ಆರೋಪಿ ಲಾಕಪ್ ಡೆತ್, ಇನ್ಸ್ಪೆಕ್ಟರ್ ಸೇರಿ ನಾಲ್ವರು ಸಸ್ಪೆಂಡ್ ಆಗಿದ್ದಾರೆ. ಈಗ ವಿವೇಕನಗರ ಠಾಣೆ ಇನ್ಸ್ಪೆಕ್ಟರ್ ಸೇರಿ ನಾಲ್ವರು ಅಮಾನತುಗೊಂಡಿದ್ದು, ಇನ್ಸ್ಪೆಕ್ಟರ್ ಶಿವಕುಮಾರ್ ಸೇರಿ ನಾಲ್ವರನ್ನ ಅಮಾನತು ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ. ಇದು guarantee news big impact story. ಯಾವಾಗ guarantee news ಸುದ್ದಿಯನ್ನ ಬಿತ್ತರಿಸ್ತೋ ಇದು ಬಿಗ್ ಇಂಪ್ಯಾಕ್ಟ್ ಆಗಿ ಹೊರಹೊಮ್ಮಿದೆ ಈಗ. ಯಾಕಂದ್ರೆ ಲಾಕಪ್ ಡೆತ್ ಆರೋಪದಡಿ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಆಗಿದ್ದಾರೆ. ವಿವೇಕನಗರ ಠಾಣೆ ಇನ್ಸ್ಪೆಕ್ಟರ್ ಸೇರಿ ನಾಲ್ವರು ಅಮಾನತಾಗಿದ್ದಾರೆ. ಇದು guarantee news impact story. Inspector Shivakumar ಸೇರಿ ನಾಲ್ವರನ್ನ ಅಮಾನತು ಮಾಡಿದೆ ಪೊಲೀಸ್ ಇಲಾಖೆ. ಮಹತ್ವದ ಆದೇಶವನ್ನು ಹೊರಡಿಸಿದೆ ಈಗ. ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಈ ಒಂದು ಆದೇಶವನ್ನು ಹೊರಡಿಸಿರುವಂತದ್ದು. guarantee news ವರದಿ ಬಳಿಕ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಆಗಿದ್ದಾರೆ. ಅಕ್ರಮವಾಗಿ ಠಾಣೆಯಲ್ಲಿರಿಸಿಕೊಂಡು ಹಲ್ಲೆ ನಡೆಸಿದ್ದಲ್ಲದೆ ಈ ಒಂದು ಆರೋಪ ಕೇಳಿ ಬರ್ತಾ ಇತ್ತು. ಸೊನ್ನೇನಹಳ್ಳಿಯ ದರ್ಶನ್ ಅನ್ನ ಅರೆಸ್ಟ್ ಮಾಡಿದ್ದಂತ ಪೊಲೀಸರು, ಈತ ಕುಡಿತಕ್ಕೆ ದಾಸನಾಗಿದ್ದ, ಈತನನ್ನ ಶರಾಬು ಬಿಡುವ ಅಂದ್ರೆ ಎಣ್ಣೆ ಬಿಡುವಂತಹ ಒಂದು ಸಂಸ್ಥೆಗೆ ಸೇರಿಸಲಾಗಿತ್ತು. ಅಲ್ಲಿ ಈತನಿಗೆ ಹಿಂಸೆ ಆಗಿದೆ ಅಂತ ಕೆಲವೊಂದಿಷ್ಟು ಆರೋಪಗಳು ಕೂಡ ಕೇಳಿ ಬಂದಿದ್ವು. ಅದರ ನೆಕ್ಸ್ಟ್ ಲಾಕಪ್ ಡೆತ್ ಆಗಿದೆ ಅಂತ ಕೆಲವೊಂದಿಷ್ಟು ಆರೋಪಗಳು ಕೇಳಿ ಬರ್ತಾ ಇತ್ತು ಪೊಲೀಸರಿಂದ. ಹೀಗಾಗಿ ಈಗ ನಾಲ್ವರನ್ನ ಸಸ್ಪೆಂಡ್ ಮಾಡಲಾಗಿದೆ. ಬಾಂಬೆ ಕಟ್ ಹಾಕಿ ಮಾರಣಾಂತಿಕ ಹಲ್ಲೆ ನಡೆಸಿದ್ದಲ್ಲದೆ ಈ ಬಗ್ಗೆ ಸಂಶಯ ಕೂಡ ವ್ಯಕ್ತವಾಗಿತ್ತು. 8 ದಿನ ಬಳಿಕ ರಿಹಾಬ್ಗೆ ದರ್ಶನ್ ಅನ್ನ ಸೇರಿಸಿದ್ರು. ಪೊಲೀಸರು ರಿಹಾಬ್ ಕೇಂದ್ರಕ್ಕೆ ಬರುವಾಗಲೇ ತೀವ್ರ ಪೆಟ್ಟು ನೀಡಿದ್ರು ಆತನಿಗೆ. ಇದರಿಂದಾಗಿ ಗಾಯಗೊಂಡಿದ್ದಂಥ ದರ್ಶನ್ ಉಸಿರಾಟದ ಸಮಸ್ಯೆಯಿಂದಾಗಿ ಸಾವನ್ನಪ್ಪಿದ್ರು. ಬೇರೆ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಂಥ ಸಿಬ್ಬಂದಿ ಬೇರೆ ಆಸ್ಪತ್ರೆಗೆ ಹೋಗುವಷ್ಟರಲ್ಲೇ ಕೊನೆ ಉಸಿರೆಳೆದಿದ್ರು ದರ್ಶನ್. ಮಾದನಾಯಕನಹಳ್ಳಿ ಠಾಣೆಯಲ್ಲಿ ಪೊಲೀಸರ ಮೇಲೆ ದಾಖಲಾಗಿದ್ದಂಥ ಎಫ್ಐಆರ್ ಇದೀಗ ನಾಲ್ವರನ್ನ ಸಸ್ಪೆಂಡ್ ಮಾಡಿ ಸೀಮಂತ್ ಕುಮಾರ್ ಆದೇಶವನ್ನ ಹೊರಡಿಸಿದ್ದಾರೆ.
ಬನ್ನಿ, ಬಗ್ಗೆ ಇನ್ನಷ್ಟು ಹೆಚ್ಚಿನ ಅಪ್ಡೇಟ್ಸ್ ಕೊಡ್ತಾ ಹೋಗ್ತಾರೆ ಕ್ರೈಮ್ ರಿಪೋರ್ಟರ್ ಅಜಯ್ ಕುಮಾರ್. ಅಜಯ್ ಕುಮಾರ್, ವಿವೇಕ್ ನಗರ ಪೊಲೀಸರ ವಿರುದ್ಧ ಕೊಲೆ ಆರೋಪ ಕೇಸ್ ಕೇಳಿ ಬರ್ತಾ ಇತ್ತು ಈ ಹಿಂದೆ. ಈಗ 4 ಪೊಲೀಸರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಏನಿದೆ ಹೆಚ್ಚಿನ ಅಪ್ಡೇಟ್ಸ್ ಅಂತ?
ಖಂಡಿತವಾಗ್ಲೂ ಅಂದ್ರೆ ಈ ಒಂದು ಪ್ರಕರಣದಲ್ಲಿ ಪೊಲೀಸರ ಲೋಪದೋಷ ಏನಿದೆ ಅದು ಕಂಪ್ಲೀಟ್ ಆಗಿ ಎಲ್ಲರಿಗೂ ಕೂಡ ಗೊತ್ತಾಗಿತ್ತು. ಈ ಒಂದು ವಿಚಾರವಾಗಿ ಏನೋ ಸಾಕಷ್ಟು ಚರ್ಚೆ ಕೂಡ ಆಗಿತ್ತು. ಯಾಕಂದ್ರೆ ಲಾಕಪ್ ನಲ್ಲಿ ಆತನನ್ನ ಇಟ್ಕೊಂಡು ಅಂದ್ರೆ ಯಾವುದೇ ರೀತಿಯಾಗಿ ಜಡ್ಜ್ ಮುಂದೆ ಪ್ರೊಡ್ಯೂಸ್ ಮಾಡ್ದಲೆ ಮತ್ತೆ ಯಾವುದೇ ರೀತಿಯಂತ ಎವಿಡೆನ್ಸ್ ಕೂಡ ಮಾಡ್ದಲೆ ಆತನನ್ನು ಕೂಡ ಏನು ಪೊಲೀಸ್ ವಶದಲ್ಲಿ ಕೂಡ ಇಡ್ಲಾಗಿತ್ತು. ಸೊ ಹೀಗಾಗಿ ವಿವೇಕ್ ನಗರ ಪೊಲೀಸರು ಮೇಲೆ ಸಾಕಷ್ಟು ಆರೋಪ ಕೂಡ ಕೇಳಿ ಬಂದಿತ್ತು. ಆ ನಂತರ ಆತ ಕೂಡ ಏನೋ ರಿಹ್ಯಾಬ್ ಏನಿರುತ್ತೆ ಆ ಸೆಂಟರ್ನು ಕೂಡ ಏನೋ ಸೇರ್ತಂತ ಸಂದರ್ಭದಲ್ಲಿ ಆತ ಸಾವನ್ನಪ್ಪಿರ್ತಾನೆ. ಆನಂತರ ಮೆಡಿಕಲ್ ರಿಪೋರ್ಟ್ ಏನಿದೆ ಅದು ಕೂಡ ಹೇಳುತ್ತೆ ಈತ ಏನಿದ್ದಾನೆ, ಈತ ಸಾವನ್ನಪ್ಪಿರುವಂತದ್ದು ಅಲ್ಲಿ ಹಲ್ಲೆ ಆಗಿ ಆ ನಂತರ ಸಾವನ್ನಪ್ಪಿದ್ದಾನೆ ಅನ್ನೊಂದು ಮಾಹಿತಿ ಕೂಡ ಆ ಒಂದು ರಿಪೋರ್ಟ್ ನಲ್ಲಿ ಕೂಡ ಇರುತ್ತೆ. ಆ ಒಂದು ಕಾರಣದಿಂದಾಗಿ ಈಗ ನಗರ ಪೊಲೀಸ್ ಆಯುಕ್ತರೇನಿದ್ದಾರೆ ಅವರು ಕೂಡ ಈಗಾಗಲೇ ಏನು ವಿವೇಕ್ ನಗರ ಇನ್ಸ್ಪೆಕ್ಟರ್ ಆಗಿರುವಂತ ಶಿವಕುಮಾರ್ ಏನಿದ್ರೆ ಅವರನ್ನು ಕೂಡ ಸಸ್ಪೆಂಡ್ ಮಾಡಿದ್ದಾರೆ. ಇದರ ಜೊತೆಗೆ ಇನ್ನು ನಾಲ್ವರು ಸಿಬ್ಬಂದಿಗಳನ್ನು ಕೂಡ ಈಗಾಗಲೇ ಸಸ್ಪೆಂಡ್ ಮಾಡಿದ್ದಾರೆ ಅನ್ನೋ ಒಂದು ಆದೇಶ ಕೂಡ ಈಗಾಗಲೇ ಬಂದಿರುವಂತದ್ದು. ಇನ್ನು ಈ ಒಂದು ವಿಚಾರವಾಗಿ ಈಗಾಗಲೇ ತನಿಖೆಗೂ ಕೂಡ ಆದೇಶವನ್ನ ಮಾಡಿದ್ದಾರೆ. ಯಾಕಂದ್ರೆ ಆತ ಯಾವ ಕೇಸ್ನಲ್ಲಿ ಇವರು ಕರ್ಕೊ ಬಂದಿದ್ರು ಮತ್ತೆ ಯಾವ್ಯಾವ ರೀತಿಯಾಗಿ ಹಲ್ಲೆ ಮಾಡಿದ್ರು ಅಂತ ಹೇಳಿ ಕಂಪ್ಲೀಟ್ ಆದಂತ ವರದಿಯನ್ನು ಈಗಾಗಲೇ ಕೊಡ್ಬೇಕಾಗತ್ತೆ ಹಿರಿಯ ಅಧಿಕಾರಿಗಳಿಗೆ. ಈ ಒಂದು ಜಾಗಕ್ಕಂದ್ರೆ ವಿವೇಕ್ ನಗರಕ್ಕೆ ಈಗಾಗಲೇ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಆಗಿರುವಂತಹ ಜಾಗಕ್ಕೆ ವೀರೇಶ್ ಅಂತ ಹೇಳಿ ಈಗ ಇನ್ನೋರ್ವ ಇನ್ಸ್ಪೆಕ್ಟರ್ ಆಗಿರುವಂತಹ CCB ಅಲ್ಲಿ ಇದ್ದಂತಹ ಇನ್ಸ್ಪೆಕ್ಟರ್ ಅನ್ನು ಕೂಡ ಈಗಾಗಲೇ ಏನು ವರ್ಗಾವಣೆಯನ್ನು ಕೂಡ ಮಾಡಿ ಆದೇಶವನ್ನು ಕೂಡ ಹೊರಡಿಸಿದ್ದಾರೆ. ಒಟ್ನಲ್ಲಿ ಈ ಒಂದಕ್ಕೆ ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸ ಆಗಿತ್ತು. ಜೊತೆಗೆ ಪೊಲೀಸರ ನಡೆ ಕೂಡ ಸಾಕಷ್ಟು ವಿರೋಧಕ್ಕೂ ಕೂಡ ವ್ಯಕ್ತವಾಗಿತ್ತು. ಸೊ ಹೀಗಾಗಿ ಈ ಒಂದು ವಿಚಾರವನ್ನ ಇಟ್ಕೊಂಡು ಈಗಾಗಲೇ ಹಿರಿಯ ಅಧಿಕಾರಿಗಳೆಲ್ಲ ಚರ್ಚೆ ಮಾಡಿ ಆನಂತರ ಈಗ ಈ ಒಂದು ನಿರ್ಧಾರಕ್ಕೂ ಕೂಡ ಬಂದಿದ್ದಾರೆ ಅಂತ ಹೇಳಿ ಗೊತ್ತಾಗಿದೆ. ಈಗಾಗಲೇ ಅಧಿಕೃತವಾಗಿ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಾಗಿರುವಂತಹ ಸೀಮಂತ್ ಕುಮಾರ್ ಸಿಂಗ್ ಏನಿದ್ರೆ ಅವರು ಕೂಡ ಈಗಾಗಲೇ ಆದೇಶವನ್ನು ಕೂಡ ಹೊರಡಿಸಿದ್ದಾರೆ. ಈಗ ಶಿವಕುಮಾರ್ ಸೇರಿದಂತೆ ಇನ್ಸ್ಪೆಕ್ಟರ್ ಸೇರಿದಂತೆ ಇನ್ನೂ ನಾಲ್ವರು ಈ ಒಂದು ಆರೋಪಿಯನ್ನ ಯಾರು ಕರ್ಕೊ ಬಂದಿದ್ರು ದರ್ಶನ್ ಅನ್ನ ಜೊತೆಗೆ ಇನ್ನು ಯಾರ್ಯಾರಿದ್ರು ಅವರೆಲ್ಲರನ್ನು ಕೂಡ ಈಗಾಗಲೇ ಸಸ್ಪೆಂಡ್ ಮಾಡಿ ಆದೇಶವನ್ನು ಹೊರಡಿಸಿದ್ದಾರೆ ಅನ್ನೋ ಮಾಹಿತಿ ಕೂಡ ಸದ್ಯ ಸಿಗ್ತಾ ಇರುವಂತದ್ದು.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ಅಜಯ್ ಕುಮಾರ್.